ನನ್ನ ಹೆಸರು ವಿಕ್ರಮ್ ಅಂತ, ಸ್ವಂತ ಊರು ಮುಂಡೇಕೆರೆ ಹಸಿರು ಮನೆ, ತೀರ್ಥಹಳ್ಳಿ ತಾಲೂಕು. ಇವಾಗ Pepper Research Station Panniyur ಅಂತ, ಸೊ ಅಲ್ಲಿ ಇನ್ಚಾರ್ಜ್ ಹೆಡ್ ಆಗಿ ನಾನು ವರ್ಕ್ ಮಾಡ್ತಾ ಇರೋದು. ಹಾಗೆ ಪೆಪ್ಪರ್ನ All India Coordinator Research Project ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ತುಂಬ ಫೇವರಬಲ್ ಟೆಂಪ್ರೇಚರ್ ನಮ್ಮ ಈ ಮಲೆನಾಡು ಅಥವಾ ಕರಾವಳಿ ಭಾಗದ್ದು. ನಮ್ಗೆ ಗೊತ್ತಿದೆ, ನಮ್ಮ ಟೆಂಪ್ರೇಚರ್ 23ರಿಂದ 32 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ತುಂಬ ಕನ್ವೀನಿಯಂಟ್ ಇರುತ್ತೆ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದರೆ ತೊಂದರೆ ಇಲ್ಲ, ಕ್ರಾಪ್ ನಾವು ನೋಡ್ಕೋಬೇಕಾಗುತ್ತೆ ಹುಷಾರಾಗಿ. ಅದಕ್ಕಿಂತ ಕಡಿಮೆ ಆದರೆ ಮತ್ತೆ ನಾವು ಪ್ರೊಫಿಲಾಕ್ಟಿಕ್ ಮೆಷರ್ಸ್ನ ತಗೋಬೇಕಾಗುತ್ತೆ. ಸೊ ಹಾಗಾಗಿ ಈ ಬ್ಲ್ಯಾಕ್ ಪೆಪ್ಪರ್ನಲ್ಲಿ ನಾವು ಏನು ರಿಲೇಟಿವ್ ಹ್ಯೂಮಿಡಿಟಿ ಅಂತೀವಿ, 75-80% ತುಂಬ ಕನ್ವೀನಿಯಂಟ್ ನಮಗೆ ಕ್ರಾಪ್ ಮ್ಯಾನೇಜ್ ಮಾಡೋದಕ್ಕೆ. ಅದು ಎಸ್ಪೆಷಲಿ ಸಮ್ಮರಲ್ಲಿ ನಮಗೆ ಸ್ವಲ್ಪ ಕಡಿಮೆ ಆಗ್ಬೋದು, ಒಂದು 60-65 ಹ್ಯೂಮಿಡಿಟಿ ಬರುತ್ತೆ. ಬಟ್ ಆದರೂ ಮಧ್ಯ ಮಧ್ಯೆ ಮಳೆ ಬರುವಂಥದ್ದು ಅಥವಾ ನಾವು ನೀರು ಕೊಟ್ಟಾಗ ತೋಟದಲ್ಲಿ ಅದು ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗುತ್ತೆ, ನಮಗೆ ಆ ಹ್ಯೂಮಿಡಿಟಿ ಆಗುತ್ತೆ. ಹಾಗೆ ಮಳೆ ನಮ್ಮಲ್ಲಿ ಸೂಕ್ತ ಮಳೆ, 2000 mm ಮಳೆ ಅನ್ನೋದು ಜಾಸ್ತಿ ಆಗುತ್ತೆ ನಮ್ಗೆ. ಆಲ್ರೆಡಿ ಈ ವರ್ಷ ನಮಗೆ 30% ಮಳೆ ಬಂದು ಹೋಗಿದೆ ಆಲ್ರೆಡಿ. ಸೊ ಇನ್ನು 70% ಮಳೆ ಅಷ್ಟೇ ಬರಬೇಕು ನಮಗೆ. ಸೊ ಬಟ್ ಹಾಗೆ ಈ ಫ್ಲಶಿಂಗ್ ಏನು ನಮಗೆ ಈ ಮೇ ಮತ್ತು ಜೂನಲ್ಲಿ 70 mm ಮಳೆ ಅಂದರೆ ಸಾಕಾಗುತ್ತೆ. ಸೊ ಬಟ್ ನಮ್ಗೆ ಆಲ್ರೆಡಿ 300 ಸೆಂಟಿಮೀಟರ್, ಸಾರಿ, 120ರಿಂದ 125 ಸೆಂಟಿಮೀಟರ್ ಮಳೆ ಆಗಿದೆ ಕೆಲವು ಕಡೆ ಎಲ್ಲ. ಸೊ ಹಾಗಾಗಿ ಅದೊಂದು ತುಂಬ ಡೇಂಜರ್ ಆಗಿರುವಂಥದ್ದು. ಸೊ ಬಟ್ ಫ್ಲಶಿಂಗ್ ಅಂದರೆ 20 ದಿನ ನಮಗೆ, 20 ದಿನ ಹೂ ಬರುವಂಥದ್ದು, ಎಲೆ ಬರುವಂಥದ್ದು, ಹೂ ಹೊಸ ಎಲೆಗಳು, ಹಾಗೆ ನಮಗೇನು ಕರೆಗಳು ಬರುವಂಥದ್ದು. ಈ ಹಂತದಲ್ಲಿ ಸಾಮಾನ್ಯ 70 mm ಮಳೆ ಆದರೆ ಸಾಕು, 7 ಸೆಂಟಿಮೀಟರ್ ಮಳೆ ಆದರೆ ಸಾಕಾಗುತ್ತೆ. ಅದರ ನಂತರ ಮಳೆ ನಮಗೆ ಬ್ರೇಕ್ ಆದರೆ, ಇದೇನ ಈ ಮಳೆ ಹೋಯ್ತಂದ್ರೆ ನಮಗೆ ತುಂಬ ಡೇಂಜರ್, ನಮ್ಮ ಕಾಳುಮೆಣಸು ವೀಕ್ ಆಗುತ್ತೆ. ಯಾಕಂದ್ರೆ ಪರಾಗಸ್ಪರ್ಶ ಆಗಲ್ಲ. ಹಾಗಾಗಿ ಹೂ ಬಂದಿದ ನಂತರ ಮಳೆ ಕಂಟಿನ್ಯೂಸ್ ಬೇಕಾಗುತ್ತೆ. ನಾವೇನು ಕಾಫಿಲೆಲ್ಲ ಹೇಳ್ತೀವಿ ಬ್ಲಾಸಮ್ ಮತ್ತೆ ಬ್ಯಾಕಿಂಗ್ ಶವರ್ ಅಂತ, ಅದೇ ರೀತಿ ಕಾಳುಮೆಣಸಿಗೆ ಕೂಡ. ಸೊ ಹಾಗಾಗಿ ಈ ಎಲಿವೇಶನ್ ಅನ್ನೋದು ನಮಗೆ ಏನು 1500 3000 ಎಲಿವೇಶನ್ಸ್ ಅಲ್ಲೆಲ್ಲ ಈ ಕಾಳುಮೆಣಸನ್ನು ಬೆಳೆಯುವಂಥದ್ದು. ಎಲಿವೇಶನ್ಸ್ ಮ್ಯಾಟ್ರ್ ಇಲ್ಲ, ಬಟ್ ಎಲಿವೇಶನ್ಸ್ ತಕ್ಕಂಥ ವೆರೈಟಿಗಳಿಲ್ಲ ನಮ್ಮಲ್ಲಿ. ಓಕೆ, ಈ ಸಾಯಿಲ್ 5.5 to 6.5 pH ತುಂಬ ಐಡಿಯಲ್ pH ನಾವು ನೋಡಿರುವಂಥದ್ದು. ಸೊ ಹಾಗೆ 4.5 ಇಂದ 6.5 pH ವರೆಗೂ ನಾವು ಆರಾಮಾಗಿ ಕಾಳುಮೆಣಸು ಬೆಳೆಯುವಂಥದ್ದು. ಅಲ್ಲದೆ ನಾವು ಏನು ಮಣ್ಣು ಆರ್ಗ್ಯಾನಿಕ್ ಕಂಟೆಂಟ್ ತುಂಬ ಚೆನ್ನಾಗಿರ್ಬೇಕು. ಎಲ್ಲಿ ಜಾಗವನ್ನು ಆಯ್ಕೆ ಮಾಡ್ಕೋಬೇಕಂದ್ರೆ ನಾವು ಸಾಮಾನ್ಯವಾಗಿ ಈ ಕಡೆ ಭಾಗದಲ್ಲಿ ನಾವು ನೋಡ್ತೀವಿ ಎಸ್ಟೇಟಲ್ಲಿ ನಾವು ಕಾಳುಮೆಣಸು ಬೆಳೆಯುವಂಥದ್ದು. ಸೊ ಜಾಗವನ್ನು ಆಯ್ಕೆ ಮಾಡುವಾಗ ನೀರು ನಿಲ್ಬಾರ್ದು, ಹಾಗೆ ಇರಿಗೇಷನ್ಗೆ ಮತ್ತು ಡ್ರೈನೇಜ್, ಈ ಮೂರು ನಾವು ಇಂಪಾರ್ಟೆನ್ಸ್ ತಗೋಬೇಕಾದ ಜಾಗಕ್ಕೆ. ಒಂದು ನೀರು ನಿಂತರೆ ಕಾಳುಮೆಣಸು ಬಳ್ಳಿ ಹೋಯ್ತು, ಹೆಚ್ಚು ಕಮ್ಮಿ ಒಂದು 2 ದಿನ 3 ದಿನ ನೀರು ನಿಂತರೆ ಕಂಪ್ಲೀಟ್ ಕೊಲ್ಯಾಪ್ಸ್ ಕಾಳುಮೆಣಸು ಆ ತೋಟ. ಸೊ ಎರಡನೇದಾಗಿ ಡ್ರೈನೇಜ್ ಕರೆಕ್ಟಾಗಿರಬೇಕು. ನಾವು ಒಂದು ತೋಟಕ್ಕೆ ಹೋಗಿದ್ವಿ, ತುಂಬ ಚೆನ್ನಾಗಿ ಡ್ರೈನೇಜ್ ಕೊಟ್ಟಿದ್ರು ಅವರು. ಸೊ ಅಂಥ ಒಂದು ಡ್ರೈನೇಜ್ ಸಿಸ್ಟಮ್ ನಾವು ಮೈಂಟೈನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇರಿಗೇಷನ್ ಸೋರ್ಸ್ ಚೆನ್ನಾಗಿರ್ಬೇಕು ಬೇಸಿಗೆ. ಹಾಗೆ ಈ ಬಿಸಿಲು ಬೀಳುವಂಥದ್ದು, ಹಾಗೆ ಜಾಯಿಕಾಯಿ ತೋಟದವರ ಮಾತಾಡ್ತಿದ್ರು, ಬಿಸಿಲು ಬೀಳುತ್ತೆ ನಮ್ಮ ತೋಟ ಎಲ್ಲ ಹಾಳಾಗುತ್ತೆ ಅಂತ. ಕಾಳುಮೆಣಸಿಗೂ ಅಷ್ಟೇ, ಅತಿ ಹೆಚ್ಚು ಬಿಸಿಲು ಬೀಳುತ್ತಂದ್ರೆ ಅದು ಏನು ದಕ್ಷಿಣ ಭಾಗದ ಬಿಸಿಲು ಬಿತ್ತಂದ್ರೆ ಅದು ಕಾಳುಮೆಣಸು ತೋಟ ಸೊರಗುತ್ತೆ. ಕಾಳುಮೆಣಸು ತೋಟ ಸೊರಗ್ತು ಅಂದ್ರೆ ಈಲ್ಡ್ ಅಲ್ಟಿಮೇಟ್ಲಿ ಕಡಿಮೆ ಆಗುತ್ತೆ ಅಂತ. ಸೊ ಹಾಗಾಗಿ ಈ ಸ್ಲೋಪ್ ನಾವೇನು ಕಾಫಿ ತೋಟದಲ್ಲೆಲ್ಲ ಬೆಳೀತಾ ಇದೀವಿ ಕಾಳುಮೆಣಸು ಎಲ್ಲ ಸ್ಲೋಪ್ಗಳಲ್ಲೂ ಬೆಳೆಯೋದು. ಮೋರ್ ದೆನ್ 8 ಸ್ಲೋಪ್ ಇದ್ರೆ ನಾವೇನು ಸ್ಟೆಪ್ ಸ್ಟೆಪ್ ಮಾಡಿ ಬೆಳೆಯುವಂಥದ್ದು ಇಲ್ಲ, ನಾವು ಗುಡ್ಡಕ್ಕೆ ಡಿಸ್ಟರ್ಬ್ ಮಾಡದೆ ನಾವು ಕಾಳುಮೆಣಸು ಹಾಕುವಂಥದ್ದು ಸೂಕ್ತ, ತೊಂದರೆ ಇಲ್ಲ. ಆದರೆ ನಾವು ಐಡಿಯಲ್ ಏನು ಅಂದ್ರೆ ಅದಕ್ಕೆ 1 ರಿಂದ 3% ಇರುವಂಥ ಒಂದು ಸ್ಲೋಪಿನ ಜಾಗ ತುಂಬ ಉತ್ತಮ ಅಂತ ಕಾಳುಮೆಣಸಿಗೆ. ಸೊ ಹಾಗೆ ಈ ಕಾಳುಮೆಣಸಲ್ಲಿ ನಾವು ಎಲ್ಲ ಥರ ಬೆಳಿತೀವಿ, ಮಾನೋಕ್ರಾಪಿಂಗ್ ಇಲ್ಲ ಬರೀ ಕಾಳುಮೆಣಸು ಬೆಳೆಯುವಂತ ಇದ್ದೀವಿ, ಇಲ್ಲ ಕಾಫಿ ಕಾಳುಮೆಣಸು, ಅಡಿಕೆ ಕಾಳುಮೆಣಸು, ಹೀಗೆ ಬೇರೆ ಬೇರೆ ರೀತಿ ನಮ್ಮ ಕ್ರಾಪಿಂಗ್ ಸಿಸ್ಟಮ್ಸ್ ಬೇರೆ ಬೇರೆ ಇರುತ್ತೆ. ಸೊ ಹಾಗಾಗಿ ಆ ರೀತಿ ಬೆಳೆಯುವಂಥದ್ದಿದೆ. ಆಮೇಲೆ ಸ್ಪೇಸಿಂಗ್ ನಾವೇನು ಕಾಳುಮೆಣಸಿಗೆ ಸಾಮಾನ್ಯ ಮಿನಿಮಮ್ 9 ಅಡಿ ಸ್ಪೇಸಿಂಗ್ ಕೊಡುವಂಥದ್ದು. ನಾವೇನು 8 ಅಡಿ 7 ಅಡಿ ಎಕ್ಸ್ಪೆರಿಮೆಂಟ್ ಎಲ್ಲ ನಾವು ಮಾಡಿದ್ದೀವಿ. ಸೊ ಇವನ್ 5 ಅಡಿ ನಾವು ಕಾಳುಮೆಣಸು ಹಾಕಿ ಟೆಸ್ಟ್ ಮಾಡಿದ್ದೀವಿ. ಸೊ ಬಟ್ ಇದು ತುಂಬಾ ಫೇಲ್ಯೂರ್ ಆಗುವಂಥದ್ದು. ಎಲ್ಲಿ ಫೇಲ್ಯೂರ್ ಆಗುತ್ತೆ ಅಂದ್ರೆ ಒಂದು ಬಿಸಿಲು ಚೆನ್ನಾಗಿ ಸಿಗಲ್ಲ, ಎರಡನೇದಾಗಿ ನಾವು ಕೊಳೆ ಬಂತಂದ್ರೆ, ರೋಗ ಬಂತಂದ್ರೆ ಸೊ ನಮ್ಮ ಅದೇನು ಮ್ಯಾನೇಜ್ಮೆಂಟ್ ಎಷ್ಟು ಎಕ್ಸ್ಟ್ರೀಮ್ ನಾವು ಕೆಮಿಕಲ್ಸ್ ಯೂಸ್ ಮಾಡಿದ್ರು ಕೂಡ ಅದು ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ಪೇಸಿಂಗ್ ತುಂಬಾ ಇಂಪಾರ್ಟೆಂಟ್ ಕಾಳುಮೆಣಸಲ್ಲಿ. ಕನಿಷ್ಠ 9 ಅಡಿ, ಇವನ್ 11 ಅಡಿ ಇದ್ರೆ ಒಳ್ಳೇದು. 11 ಅಡಿ ಇದ್ರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುವಂಥದ್ದು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಏನು ಆ ಸ್ಪೇಸಿಂಗ್ ತುಂಬಾ ಇಂಪಾರ್ಟೆಂಟ್. ಹಾಗೆ ಮರದ ಹತ್ತಿರ ನೆಡುವಂಥದ್ದು ತುಂಬಾ ಸೂಕ್ತ ಅಲ್ಲ ಕಾಳುಮೆಣಸನ್ನ. ಒಂದು 1 ಅಡಿ ದೂರದಲ್ಲಿ ಅಥವಾ ತೆಂಗಾದಾಗ 2 ಅಡಿ ದೂರದಲ್ಲಿ ನೆಡುವಂಥದ್ದು ತುಂಬಾ ಸೂಕ್ತ ಇರುತ್ತೆ ಕಾಳುಮೆಣಸಲ್ಲಿ. ಹಾಗೆ ಏನು ಕಾಳುಮೆಣಸು ಗುಂಡಿ ತೆಗೆಯುವಾಗ 50 ಸೆಂಟಿಮೀಟರ್ ಅಷ್ಟು ಆಳ ಅಗಲ ಮತ್ತೆ ಡಿಸ್ಟೆನ್ಸ್ ಎರಡು ಇದಿರಬೇಕಾಗತ್ತೆ. ಹಾಗೆ ಸುಣ್ಣ ಹಾಕುವಂಥದ್ದು ಕಾಳುಮೆಣಸಿಗೆ ಸುಣ್ಣ 2 ವರ್ಷಕ್ಕೆ ಒಂದ್ಸರಿ ಕಂಪಲ್ಸರಿ ನಾವು ಸುಣ್ಣ ಹಾಕಲೇಬೇಕು. ಸೊ ಎರಡನೇದಾಗಿ pH, ನಾವು pH ನೋಡಿದಾಗೆ ಸೊ 6.5 pH ತುಂಬ ಐಡಿಯಲ್. ಸೊ ಹಾಗಾಗಿ ಆ pH ಅನ್ನು ಮೇಂಟೈನ್ ಮಾಡೋಕೆ ನೋಡ್ಕೋಬೇಕಾಗತ್ತೆ. ಗಿಡ ನೆಡುವಾಗ ಇದು ಏನಂದ್ರೆ ನಾವು ನೆಡುವಾಗ ಕೂಡ ನಾವು ಕೆಲವರು ಸುಣ್ಣ ಹಾಕ್ಬೇಕಾ ಅಥವಾ ಹೇಗೆ ನೆಡೋದು ಅಂತ ಗಿಡ ಅಂತಾರೆ. ಸೊ ಗಿಡ ನೆಡುವಾಗ ಸಾಮಾನ್ಯವಾಗಿ ನಾವೇನ್ ಮಾಡ್ಬೇಕಾದ್ರೆ 3 ಪ್ರಾಕ್ಟೀಸ್. ಒಂದು ಗುಂಡಿ ತೆಗೆದು ಆ ಗುಂಡಿಯನ್ನ ಸನ್ಲೈಟಿಗೆ ಎಕ್ಸ್ಪೋಸ್ ಮಾಡೋದು ಸಾಧ್ಯ ಆದ್ರೆ. ಸೊ ಎರಡನೇದಾಗಿ ಮೇಲಿನ ಮಣ್ಣು ಮತ್ತೆ ಸುಣ್ಣವನ್ನು ಮಿಕ್ಸ್ ಮಾಡಿರುವಂಥದ್ದು. ಮೂರನೇದಾಗಿ ಗಿಡ ನೆಡುವಾಗ ಕಾಂಪೋಸ್ಟ್ ಮತ್ತೆ ಅದಕ್ಕೆ ನೀಮ್ ಕೇಕು ಇಲ್ಲ ಟ್ರೈಕೋಡರ್ಮಾ ಅಥವಾ ರಾಕ್ ಫಾಸ್ಫೇಟ್ ಇಷ್ಟನ್ನು ಸೇರಿಸ್ಬಿಟ್ಟು ಏನು ಮಣ್ಣ ಗಿಡವನ್ನು ನೆಡುವಂಥದ್ದು. 2 ಬಳ್ಳಿನ ಒಂದು ಮರಕ್ಕೆ ಹಬ್ಸುವಂಥದ್ದು ಪ್ರಾಕ್ಟೀಸ್ ಸಾಮಾನ್ಯವಾಗಿ. ಹಾಗೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂದ್ರೆ ಕಾಂಪೋಸ್ಟ್ ಆಗಿರುವಂಥದ್ದು. ನೀಮ್ ಕೇಕ್ ನಿಮಗೆ ಕೊಟ್ಟಿಗೆ ಎಲ್ಲ ಮಾಡಕ್ಕೆ ಆರಾಮ ಅಂದ್ರೆ ಸೊ ಕಾಂಪೋಸ್ಟ್ ಹೇಗೆ ಮಾಡೋದಂದ್ರೆ ಸೊ 90 kg ಗೊಬ್ಬರ ಅಂತೀವಿ ನಾವು, 10 kg neem cake, 1 kg trichoderma mix ಮಾಡಿ ನಾವು ತೋಟಕ್ಕೆ ಸೇರಿಸಿದಾಗ ಇದು ಬೆಸ್ಟ್ ಎಫೆಕ್ಟಿವ್ ಆಗಿರುವಂಥ ಒಂದು ಗೊಬ್ಬರ ಇದು. ಸೊ ಯಾಕಂದ್ರೆ ಕೆಲವರು ಕೇಳ್ತಾರೆ ನೀಮ್ ಕೇಕ್ ಔಷಧಿ ಅಲ್ಲ, ಆದ್ರೆ ಟ್ರೈಕೋಡರ್ಮಾ ಬರುತ್ತಾ? ಬರುತ್ತೆ. ಸೊ ಹಾಗಾಗಿ ಈ ಒಂದು ಕಾಂಬಿನೇಷನ್ ಮಾಡಿದಾಗ ನಾವು ಆಲ್ಮೋಸ್ಟ್ ನಾವು ರೋಗ ತಡಿಬೋದು.
ಸೊ ಎರಡನೇದಾಗಿ ಇನ್ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅಥವಾ ಏನು ನಾವು ಗೊಬ್ಬರ ಹಾಕುವಾಗ ಸೊ 50 50 150 ಅಂತೀವಿ. ಫಸ್ಟಿಗೆ 100 40 140 ಇತ್ತು. ಸೊ ನಾವು ಆಲ್ ಇಂಡಿಯಾ ಕೋಆರ್ಡಿನೇಟೆಡ್ ರಿಸರ್ಚ್ ಪ್ರಕಾರ ಈವನ್ ಸಿರ್ಸಿ ಭಾಗದಲ್ಲಿ ಒಂದು ರಿಸರ್ಚ್ ನಡೀತಿದೆ, ತ್ರಿಶೂರು, ಕ್ಯಾಲಿಕಟ್, ಸೊ ಹಾಗೆ ಎಲ್ಲ ಸ್ಟೇಟ್ಗಳಲ್ಲೂ ರಿಸರ್ಚ್ ಆಗಿರುತ್ತೆ. ಸೊ ಅವಾಗ ನಾವೇನಂದ್ರೆ 150 50 150 ಬಂತು ಫಸ್ಟಿಗೆ. ಸೊ ಎರಡನೇದಾಗಿ ನಾವು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಮಾಡಿದಾಗ ಸೊ ನಮ್ಮ ಮಣ್ಣಲ್ಲಿ ಸುಮಾರು ಯೂರಿಯಾ ಅಂಶ, ನೈಟ್ರೋಜನ್ ಅಂಶ ಇದೆ, ಹಾಗೆ ಫಾಸ್ಫರಸ್ ಅಂಶ ಇದೆ, ನಿಮ್ಗೆ ಗೊತ್ತಿರ್ಬೋದು. ಇದರಲ್ಲಿ ನಾವು 50 50 150 ನಾವು ಸಾಮಾನ್ಯವಾಗಿ ಆಲ್ ಇಂಡಿಯಾ ಲೆವೆಲಲ್ಲಿ ನಾವು ರೆಕಮೆಂಡ್ ಮಾಡುವಂಥದ್ದು ಗೊಬ್ಬರದ ಅಂಶಗಳು. ಇದು NPK, ಇದನ್ನು ನೀವು ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ ಯೂರಿಯಾಕ್ಕೆ, ರಾಕ್ ಫಾಸ್ಫೇಟ್ಗೆ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಥವಾ ಏನು ಕಾಂಬಿನೇಷನ್ಸ್ ಬರ್ತದೆ. ಈಗ ಯಾರೆಲ್ಲ ಹೇಳ್ತಾರೆ ಕಾಂಬಿನೇಷನ್ಸ್ ಇದ್ದರೆ ಅದನ್ನು ಕನ್ವರ್ಟ್ ಮಾಡ್ಕೊಂಡು ಕರೆಕ್ಟಾಗಿ ಹಾಕ್ಬೇಕಾಗತ್ತೆ. ಈ ಗೊಬ್ಬರನ 2 ಟೈಮ್ ಇಲ್ಲ 3 ಟೈಮ್ ಹಾಕಿದ್ರೆ ತುಂಬ ಸೂಕ್ತ. ಆಮೇಲೆ ಲೈನಿಂಗು, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಸ್. ಮೈಕ್ರೋನ್ಯೂಟ್ರಿಯೆಂಟ್ಸ್ ತುಂಬ ಎಫೆಕ್ಟಿವ್ ಆಯ್ತಾ ಕಾಳುಮೆಣಸಿಗೆ, ಖಂಡಿತ ಹಾಕಲೇಬೇಕು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕಾಳುಮೆಣಸಿಗೆ. ಸೊ ಸ್ಪ್ರೇ ಅಥವಾ ಬುಡಕ್ಕೆ ಹಾಕಿದ್ರೆ ಒಳ್ಳೇದು, ಅಥವಾ ಸ್ಪ್ರೇ ಆದರೆ ತುಂಬ ಎಫೆಕ್ಟಿವ್ ಇರುತ್ತೆ. ಸೊ ಅದಾದ್ಮೇಲೆ ಜಿಂಕ್ ಸಲ್ಫೇಟು 2 ಸರಿ ಸ್ಪ್ರೇ ಮಾಡೋದು, ಅಥವಾ ನೀವು ಮೈಕ್ರೋನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿದ್ರೆ ಇವೆಲ್ಲ ಬೇಕಾಗಲ್ಲ, ಕನ್ಸರ್ಷನ್ ಇರುತ್ತಲ್ಲ, ಸ್ಪ್ರೇ ಮಾಡಿದ್ರೆ ಸಾಕಾಗುತ್ತೆ ಇದು. ಸೊ ಅಥವಾ magnesium sulphate 200 gram soil application ಮಾಡಿದ್ರೆ. ಸೊ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದೆ ನಮ್ಮ ಸಾಯಿಲಲ್ಲಿ, ಮೆಗ್ನೀಷಿಯಮು ಮತ್ತು ಪೊಟ್ಯಾಷಿಯಂ ಹೈಯೆಸ್ಟ್ ಡಿಫಿಷಿಯನ್ಸಿ ಇರುವಂಥದ್ದು. ಇತ್ತೀಚೆಗೆ ನೀವು ಟ್ರೈಕೋಡರ್ಮಾ ಮತ್ತು ಸೂಡೋಮೋನಾಸ್ ಅಂತ ಕೇಳ್ತಾ ಇದ್ದೀರಲ್ಲ, PGPR ಅಂತ ಕೇಳ್ತಾ ಇದ್ದೀರಾ, ಯಾರಾದರೂ ಯೂಸ್ ಮಾಡ್ತಾ ಇದ್ದೀರಾ PGPR? So PGPR ಅನ್ನೋದು plant growth promoting bacteria, plant growth promoting bacteria. ಅದು ಈ ಬ್ಯಾಕ್ಟೀರಿಯಾದಲ್ಲಿ ಸುಮಾರು 3-4 ಬ್ಯಾಕ್ಟೀರಿಯಾ ಮಿಕ್ಸ್ ಮಾಡಿಕೊಡುವಂಥದ್ದು. ಸೊ ನಮ್ಮಲ್ಲಿ ಏನ್ ಮಾಡ್ತಾರೆ, PGPR 1, PGPR 2 ಅಂತ ನಾವು ರೆಕಮೆಂಡ್ ಮಾಡ್ತೇವೆ. ಸುಮಾರು ಜನ ರೈತರು ಕನ್ಫ್ಯೂಸ್ ಆಗ್ತಾರೆ. ಹಾಗೆ PGPR ಅಂತ IISER Calicut ಅವರು ರಿಲೀಸ್ ಮಾಡಿದ್ರೆ, ಅಥವಾ ಇಲ್ಲಿ ಯೂನಿವರ್ಸಿಟಿಗಳೆಲ್ಲ PGPR ಅಂತ ಕೊಡ್ತಾರೆ. ಸೊ ನೀವು ಟ್ರೈಕೋಡರ್ಮಾ ಅಂತ ಯೂಸ್ ಮಾಡಿದ್ರು ಕೂಡ ಈ PGPR direct ಆಗಿ ನೀವು ಕರ್ಡ್ ಬುಡ ಏನು ನೀವು ಬುಡಕ್ಕೆ ಸೇರಿಸೋದು ತುಂಬಾ ಎಫೆಕ್ಟಿವ್ ಆಯ್ತಾ. ನಿಮ್ಗೆ ತುಂಬ ಕ್ರಾಪಿಂಗ್ ಸಿಸ್ಟಮ್ಸ್ ನಿಮ್ಗೆ ಗೊತ್ತಿರುತ್ತೆ, ತೆಂಗು ಅಡಿಕೆ ಎಲ್ಲೆಲ್ಲಿ ಹಾಕ್ಬೋದು ಅಂತ. ಎಲ್ಲಿ ಹಾಕ್ತೀರಿ ಆ ವೆರೈಟಿ ಸೆಲೆಕ್ಟ್ ಮಾಡ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ನಾವೆಲ್ಲಿ ನೆಡ್ತೀವಿ, ನಾವು ಏನು ಕಾಳುಮೆಣಸು ನೆಡ್ತೀವಿ ಅಂತಲ್ಲ, ನಾವು ಕಾಳುಮೆಣಸು ನೆಡೋದು ಇಂಪಾರ್ಟೆಂಟ್ ಅಲ್ಲ, ಕಾಳುಮೆಣಸು ಯಾವ ವೆರೈಟಿ ನಾವು ನೆಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಹಾಗೆ ತೆಂಗು ಅಡಿಕೆಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ನೀವು ಪರ್ಟಿಕ್ಯುಲರ್ ವೆರೈಟಿ ಸೆಲೆಕ್ಟ್ ಮಾಡ್ಕೊಂಡ್ರೆ. ಸಿಲ್ವರ್ ಗ್ಲಿರಿಸಿಡಿಯಾ, ಆಮೇಲೆ ನಮ್ಮಲ್ಲೆಲ್ಲ ಮತ್ತಿ ಗಿಡ ಅಂದ್ರೆ ಈಗೆಲ್ಲ ಕರಾವಳಿಯಲ್ಲೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಹಾಲ್ದೂಪದ ಗಿಡ ಚೆನ್ನಾಗಿ ಬರುತ್ತೆ. ಆಮೇಲೆ ಇತ್ತೀಚೆಗೆ ಪಯ್ಯಾನಿ ಅಂತ ತುಂಬಾ ಹೇಳ್ತಾ ಇದ್ರು. ಸೊ ಪಯ್ಯಾನಿ ಅಂತ ತುಂಬಾ ಸ್ಟ್ಯಾಂಡರ್ಡ್ ಚೆನ್ನಾಗಿ ಬರುತ್ತೆ. ಆಮೇಲೆ ವಾಟರ್ ಸ್ಟ್ರೆಸ್ ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಜನವರಿ ಫೆಬ್ರವರಿ ಕಟಾವು ಮಾಡ್ತೀವಿ ಅಲ್ಲ, ಏನು ಕುಯ್ಲು ಮಾಡ್ತೀವಿ, ಕುಯ್ಲು ಮಾಡಿದ ತಕ್ಷಣ ಅಥವಾ ಏನು ಕಾಯಿ ಕೀಳ್ತೀವಿ, ಅದಾದ ನಂತರ ಮಾರ್ಚ್ 15ವರೆಗೆ ನಾವು ಸ್ಟ್ರೆಸ್ ಕೊಡಬೇಕು.
ಸೊ ಆಮೇಲೆ ಡ್ರೈನೇಜ್ ನೀವು ನೋಡಿದ್ರೆ ಡ್ರೈನೇಜ್ ತುಂಬ ಇಂಪಾರ್ಟೆಂಟು. ಸೊ ಆಮೇಲೆ ಡ್ರೈನೇಜ್ ಕ್ಯಾನಲ್ನೆಲ್ಲ ಕ್ಲೀನ್ ಮಾಡುವಂಥದ್ದು ಮಳೆಗಾಲ ಬಂದ ತಕ್ಷಣ. ಮಲ್ಚಿಂಗ್ ಮಾಡುವಂಥದ್ದು ಎಫೆಕ್ಟಿವ್ ಅದು, ಇದು ರಿಸರ್ಚ್ ಟ್ರಯಲ್. ಮಲ್ಚಿಂಗ್ ಮಾಡೋದು ಎಫೆಕ್ಟ್ ಇದೆ ಬ್ಲ್ಯಾಕ್ ಪೆಪ್ಪರ್ಗೆ. ಲೇಬರ್ ವಿಷಯಸ್ ಲೇಬರ್ ಬೇಕಾಗುತ್ತೆ, ಸಿಕ್ಕಾಪಟ್ಟೆ ಲೇಬರ್ ಬೇಕಾಗುತ್ತೆ. ಎರಡು ಬೆನಿಫಿಟ್ ಅಂದರೆ, ಸೊ ಒಂದು ಮಳೆಗಾಲದಲ್ಲಿ ನೀರು ನಿಲ್ಲಲ್ಲ, ಎರಡನೇದಾಗಿ ರನ್ನರ್ ಏನು ನಮಗೆ ಶೂಟ್ ಕೆಳಗಡೆ ಇದು ಬರ್ತಾವಲ್ಲ ಶೂಟ್ಸ್ ಎಲ್ಲ, ಸೈಡ್ ಶೂಟ್ಸ್ ಬರುತ್ತಲ್ಲ, ಸೊ ಅದು ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಆದರೆ ನಮ್ಮ ನರ್ಸರಿ ಚೆನ್ನಾಗಾಗುತ್ತೆ. ಆಮೇಲೆ ಶೇಡ್ ನೀವು ಮಳೆಗಾಲ ಬಂದ ತಕ್ಷಣ ಶೇಡ್ ಮಾಡೋದು ಕಾಫಿ ತೋಟದಲ್ಲಿ ಅದು ಸಾಮಾನ್ಯ ಪ್ರಾಕ್ಟೀಸು, ಅದನ್ನು ನಾನು ಹೇಳುವಂಥದ್ದೇನು ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟು ನಿಮಗೆ ಫ್ರೂಟ್ ಸೆಟ್ಟಿಂಗ್ ಕರೆಕ್ಟ್ ಆಗಲ್ಲ ಅಂತ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಫ್ರೂಟ್ ಸೆಟ್ಟಿಂಗ್ ಕರೆಕ್ಟ್ ಆಗಲ್ಲ ಅಂದರೆ ಒಂದು ತಳಿದೊಂದು ಗುಣ ಇರುತ್ತೆ. ಸೊ ಸಾಮಾನ್ಯವಾಗಿ ನೀವು ಗಿಡ ತರುವಾಗ ನೋಡಿದ್ರೆ ಕೆಲವರು ಕಾಡು ಕಡೆ ಹೋಗ್ಬಿಟ್ಟು ಬಳ್ಳಿನೆಲ್ಲ ತಂದು ಕಟ್ಟಿಂಗ್ಸ್ ಮಾಡಿ ಕೊಡುವಂಥದ್ದಿದೆ. ಅದು ಯಾಕಂದ್ರೆ ಆ ಬಳ್ಳಿ ನಮ್ಮ ಕಾಳುಮೆಣಸಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಗಂಡು ಹೂ ಇರುತ್ತೆ, ಒಂದು ಹೆಣ್ಣು ಹೂ ಇರುತ್ತೆ, ಸೊ ಮತ್ತೊಂದು ಎರಡು ಇರುವಂಥ ಒಂದು ಹೂವು ಇರುತ್ತೆ. ಒಂದೇ ಹೂವಲ್ಲಿ ಒಂದೇ ಕರೆಯಲ್ಲಿ ಗಂಡು ಮತ್ತೆ ಹೆಣ್ಣು ಹೂವು ಇರುತ್ತೆ. ಸೊ ಆ ಥರ ಇದ್ದಾಗ ನಿಮಗೆ ಪಾಲಿನೇಷನ್ ಚೆನ್ನಾಗಿರುತ್ತೆ. ಬರೀ ಹೆಣ್ಣು ಹೋದ್ರೆ ಪಾಲಿನೇಷನ್ ಆಗಲ್ಲ, ಹೋಯ್ತು. ಬರೀ ಗಂಡು ಹೋದ್ರೆ ಹೋಯ್ತು, ಅದು ಆ ಗಿಡದ ನೇಚರ್ ಅದು. ಹೆಣ್ಣು ಹೂವು ಯಾವಾಗ ಜಾಸ್ತಿ ಆಗುತ್ತಂದ್ರೆ ನೀವು ಬೇಸಿಗೆಯಲ್ಲಿ ನೀರು ಕೊಡಲ್ಲ, ಒಂದೇ ಸರಿ ಮಳೆ ಶುರು ಆಗ್ಬಿಡುತ್ತೆ ಇವಾಗ. ಸೊ ಅವಾಗ ನಿಮ್ಗೆ ಹೆಣ್ಣು ಹೂ ಜಾಸ್ತಿ ಆಗ್ಬಿಡುತ್ತೆ. ಆ ಗಿಡದ ಬೈ ಡೆವಲಪ್ ಬೈ ನಾವು ಹಾರ್ಮೋನ್ಸ್ ರಿಲೀಸ್ ಆಗಿ ಹೆಣ್ಣು ಹೂ ಜಾಸ್ತಿ ಆಗ್ಬಿಡುತ್ತೆ. ಸೊ ಅವಾಗ ನಮಗೆ ಕರೆ ಕಟ್ಟಲ್ಲ ಒಂದು. ಸೊ ಎರಡನೇದಾಗಿ ನಾವು ಮಳೆ ಚೆನ್ನಾಗಿ ಬಂತು ಮೇ ಕೊನೆಗೆ ಅಥವಾ ಜೂನಿಗೆ. ಸೊ ನಿಮಗೆ ಜೂನ್ ಕೊನೆಗೆ ಕೆಲವು ವರ್ಷಗಳು ಆಗಿದಾವೆ, ಜೂನ್ ಕೊನೆಗೆ ಅಥವಾ ಜುಲೈ ಸ್ವಲ್ಪ ಕಡಿಮೆ ಮಳೆ ಆಗುತ್ತೆ. ಸೊ ಅವಾಗ ನಿಮ್ದು ಫೇಲರ್, ಕಾಳುಮೆಣಸು ಫೇಲರ್ ಆಗ್ಬಿಡುತ್ತೆ. ಸೊ ಮೂರನೇದಾಗಿ ಅದೊಂದು ಹಾರ್ಮೋನ್ ಡೆಫಿಷಿಯನ್ಸಿ ಬರುತ್ತೆ. ಸೊ ಅವಾಗ ನೀವೇನು ಮಾಡಬೇಕು, NA Planofix ಅನ್ನು ಹೊಡೆದ್ರೆ 50 ppm, ಏನಂದ್ರೆ 1 ಗ್ರಾಮ್ 50 ಲೀಟರ್ ನೀರಿಗೆ ಹಾಕೊಂಡು ಹೊಡೆದ್ರೆ ಎಫೆಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಮೇನ್ ಪ್ರಾಬ್ಲಮ್ ಅಂದ್ರೆ ನಮ್ಮಲ್ಲಿ ಕಾಳುಮೆಣಸಲ್ಲಿ ಎರಡು ಪ್ರಾಬ್ಲಮ್. ಒಂದು ಪೊಲ್ಲು ಬೀಟಲ್ ಸಾಮಾನ್ಯವಾಗಿ ಇರುತ್ತೆ, ಅದು ಪ್ರಿಕಾಷನ್ ತಗೋಬೋದು. ನೀವು ಶೇಡ್ ಕಮ್ಮಿ ಮಾಡಿದ್ರೆ ಪೊಲ್ಲು ಬೀಟಲ್ ಆಟೋಮೆಟಿಕಲಿ ಕಮ್ಮಿ ಆಗುತ್ತೆ, ನೀವು ಎಕ್ಲೆಕ್ಸ್ ಹೊಡೆಯೋದು ಏನೋ ಅವಶ್ಯಕತೆ ಇರಲ್ಲ. ಸೊ ಆದರೆ ಈ ಸ್ಲೋ ವಿಲ್ಟು ಕ್ವಿಕ್ ವಿಲ್ಟು ತುಂಬ ಡೇಂಜರಸ್. ಈಗ ಪ್ರಾಬ್ಲಮ್ ಬರ್ತಾರೆ, ಸ್ಲೋ ವಿಲ್ಟ್ ಜಾಸ್ತಿ ಆಗ್ತದೆ. ಸೊ ಯಾಕಂದ್ರೆ ನೀವು ಈ ಮಳೆ ಬಿಸಿಲು ಮಳೆ ಬಿಸಿಲು ಆದಾಗ ಸೊ ಸ್ಲೋ ವಿಲ್ಟ್ ನಮಗೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ನವೆಂಬರ್ ನಂತರ ಇತ್ತು. ಸೊ ಇವಾಗ ಸೆಪ್ಟೆಂಬರ್ಗೆ ಕಾಣಿಸ್ಕೊಳಕ್ಕೆ ಶುರುವಾಗಿದೆ. ಸೊ ಈ ಸ್ಲೋ ವಿಲ್ಟ್ ನಾವು ಹೇಗೆ ಮಾಡ್ಬೇಕಂದ್ರೆ, ಒಂದು ಏನು ಬೇವಿನ ಹಿಂಡಿ ನೀಮ್ ಕೇಕ್ ಹಾಕೋದು, ಟ್ರೈಕೋಡರ್ಮಾ. ಸೊ ಅದಾದ್ಮೇಲೆ ಜಾಸ್ತಿ ಆಯ್ತಂದ್ರೆ ಇಮ್ಮಿಡಿಯೇಟ್ ಆಗಿ ನೀವು ಕೆಮಿಕಲ್ಸಿಗೆ ಹೋಗ್ಬೇಕಾಗುತ್ತೆ. ಸೊ ನಿಮಿಟ್ಸ್ ಅಂತ ಎಲ್ಲ ಬಂದಿದೆ. ಸೊ ಎರಡನೇ ಕ್ವಿಕ್ ವಿಲ್ಟಿಗೆ ನಾವು ಕ್ವಿಕ್ ವಿಲ್ಟ್ ಬಂದ ತಕ್ಷಣ ನಾವು ಮ್ಯಾನೇಜ್ ಮಾಡ್ತೀವಿ ಅಂದ್ರೆ ಕಷ್ಟ. ಈಗೇನು ಅಡ್ವಾನ್ಸ್ ಸ್ಪ್ರೇ ಕೊಟ್ಟಾಗ ನೀವು ಅಡ್ವಾನ್ಸ್ ಬುಡ ಕೊಯ್ದು ಅಥವಾ ಸ್ಪ್ರೇಯಿಂಗ್ ಮಾಡಿದ್ರೆ 100% ನೀವು ಕಂಟ್ರೋಲ್ ಮಾಡ್ಬೋದು. ಸೊ ಈ ಕ್ವಿಕ್ ವಿಲ್ಟಿಗೆ ಏನಂದ್ರೆ ನಾವು ಏನು ನಮ್ಮ ಹತ್ರ ಕಸಿ ಗಿಡ ಇದೆ ಏನಾಗುತ್ತೆ ಅಂತ ಸುಮಾರು ಜನ ಹೇಳ್ತಾರೆ. ಕಸಿ ಗಿಡ ಇದೆ ನಮ್ಮ ಹತ್ರ, ಕಸಿ ಗಿಡ ಕೊಡಿ ನಮಗೆ, ಕಾಳುಮೆಣಸಲ್ಲಿ ನಾವು ಕ್ವಿಕ್ ವಿಲ್ಟ್ ಎಲ್ಲ ಕಡಿಮೆ ಆಗುತ್ತೆ. ಕಸಿ ಗಿಡ ನೆಟ್ಟರೆ ನಿಮ್ಗೆ ಎಷ್ಟು ಈಲ್ಡ್ ಸಿಗುತ್ತೆ ಅಂದ್ರೆ 40% ಈಲ್ಡ್ ಕಡಿಮೆ ಆಗುತ್ತೆ. ನಾವು ಪನ್ನೀರ್ ಒಂದು ನಾವು ಟ್ರೈ ಮಾಡಿದ್ವಿ, ಪನ್ನೀರ್ ಒಂದು ಕಸಿ ಕಟ್ಟಿದ್ದು, ಪನ್ನೀರ್ ಒಂದು ಕಸಿ ಕಟ್ಟದೇ ಇರೋದು 40% ಈಲ್ಡ್ ಕಸಿ ಕಟ್ಟಿದ್ರೆ ಕಮ್ಮಿ ಆಗುತ್ತೆ. ಎರಡನೇದಾಗಿ ಕಸಿ ಕಟ್ಟಿದ ಗಿಡ ನಿಮ್ಗೆ ಯಾವಾಗ ಬ್ರೇಕ್ ಆದ್ರೂ ಆಗ್ಬೋದು, ಯಾಕಂದ್ರೆ ಅವೆರಡು ಕಂಪ್ಯಾಟಿಬಲ್ ಅಲ್ಲ, ಯಾಕಂದ್ರೆ ಕ್ರೋಮೋಸೋಮ್ ಚೇಂಜ್ ಇರುತ್ತೆ. ಸೊ ಫಂಗಲ್ ಪೊಲ್ಲು ಅಂತ ಬರುತ್ತೆ, ಎಲೆ ಮೇಲೆ ಸ್ಟಾರ್ಟಿಂಗಲ್ಲಿ ಚುಕ್ಕಿಗಳು ಬರುತ್ತೆ. ಸೊ ಬಟ್ ನೀವು ಫಂಗಲ್ ಪೊಲ್ಲಿಗೆ ಮತ್ತು ಆಂಥ್ರಾಕ್ನೋಸಿಗೆ ನೀವು ಸ್ವಲ್ಪ ಕನ್ಫ್ಯೂಷನ್ ಆಗಿರ್ತೀರಿ. ಸೊ ಆಂಥ್ರಾಕ್ನೋಸ್ ಬಂದಾಗ ನಿಮ್ಗೆ ಸರ್ಕ್ಯುಲರ್ ಕಟ್ ಬಂದಿರುತ್ತೆ. ಸೊ ಕರೆಕ್ಟಾಗಿ ಒಳಗಡೆ ಕಪ್ಪಾಗಿರುತ್ತೆ, ಹೊರಗಡೆ ಬ್ರೌನ್ ಕಲರ್ ಆಗ್ತಾ ಇರುತ್ತೆ, ಆಮೇಲೆ ಯೆಲ್ಲೋ ಕಲರ್ ಬಾರ್ಡರ್ ಇರುತ್ತೆ. ಸೊ ಫಂಗಲ್ ಪೊಲ್ಲು ಬಂದಾಗ ಒಳಗಡೆ ಎಲ್ಲ ಹೋಲ್ ಹೋಲ್ ಬಿದ್ದಂಗೆ ಆಗ್ಬಿಡುತ್ತೆ, ಚುಕ್ಕಿ ಹೋಲ್ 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 ಬಿದ್ದೋಗುತ್ತೆ, ಚುಕ್ಕೆ ಚುಕ್ಕೆ ಚುಕ್ಕೆ. ಆಮೇಲೆ ಸ್ಕೇಲು. ಸೊ ಇವೆಲ್ಲ ಮೈನರ್, ನಿಮಗೆ ಮೈನರ್ ಪ್ರಾಬ್ಲಮ್ಸ್ಗಳು, ಈ ಸ್ಕೇಲ್ಸು ಅಥವಾ ಏನು ಲೀಫ್ ಗಾಲು, ಥ್ರಿಪ್ಸು, ಇವೆಲ್ಲ ಮೈನರ್ ಇನ್ಸೆಕ್ಟ್. ನೀವು ಅದಕ್ಕೋಸ್ಕರ ಹೆವಿ ಕೆಮಿಕಲ್ಸ್ ತಂದು ಹೊಡೆಯುವಂಥ ಅವಶ್ಯಕತೆ ಇಲ್ಲ. ಸೊ ಈ ಪೊಳ್ಳು ಡಿಸೀಸು ತುಂಬ ಇಂಪಾರ್ಟೆಂಟು. ನೀವು ಪ್ರೆಸ್ ಮಾಡಿಬಿಟ್ರೆ ಎಲ್ಲ ಪೊಳ್ಳು ಪೊಳ್ಳು ಆಗಿರುತ್ತೆ. ಸೊ ಈ ಥರ ಕರೆ ಬೀಜಗಳು ಸಿಕ್ಕರೆ ನೀವು ಎಸಿಬಿಡಿ, ತಂದು ನೀವು ಮಾರಿ, ಮಾರ್ಕೆಟಲ್ಲಿ ತುಂಬ ಬೆಲೆ ಇದೆ ಇದಕ್ಕೆ. ಸೊ ಲಾಸ್ಟ್ ಇಯರ್ ನಾವು ಮಾರ್ಕೆಟ್ ನಮ್ಮಲ್ಲಿ ಆಕ್ಷನ್ ಇರುತ್ತೆ, 120 ರೂಪಾಯಿಗೆ 1 kg ಪೊಲ್ಲು ಇನ್ಫೆಕ್ಟೆಡ್ ಇದಕ್ಕೆ ಹೋಗಿದೆ. ಸೊ ಯಾಕಂದ್ರೆ ಈ ರೋಡ್ ಸೈಡ್ ನಾವು ಫಾಸ್ಟ್ ಫುಡ್ಡಿಗೆ ಹೋಗ್ತಾರೆ ನೋಡಿ, ಅವರೆಲ್ಲ ಇದನ್ನೇ ಹಾಕೋದು ಆಯ್ತಾ.